ಮೇಡಮ್ ಹೇಳಿ, ಏನು ಹೇಳಕ್ ಬಯಸ್ತೀರಾ?
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಉಷಾ ನಾರಾಯಣ ಸ್ವಾಮಿ, ಕಣೇಗೌಡನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ. ಈ ದಿನ ಕಣೇಗೌಡನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸೇರಿದಂಥ ಸುಮಾರು 5 ಹಳ್ಳಿಗಳಲ್ಲಿ ನಮ್ಮ ಶಾಸಕರಾದ, ಜನಪ್ರಿಯ ಶಾಸಕರಾದ ಶ್ರೀ ಎನ್ ಶ್ರೀನಿವಾಸ್ ಸರ್ ಅವರು ಅವರ ಅನುದಾನದಲ್ಲಿ ಆಗ್ತಾ ಇರುವಂಥ ಕಾರ್ಯಕ್ರಮಗಳಿಗೆ ಚಾಲನೆ ನೀಡಿದ್ದಾರೆ. ಮೊದಲನೇದಾಗಿ ಕಣೇಗೌಡನಹಳ್ಳಿ ಗ್ರಾಮದಲ್ಲಿ ಅಂಬೇಡ್ಕರ್ ಭವನ ನಿರ್ಮಾಣ ನೂತನವಾಗಿ ನಿರ್ಮಾಣವಾಗ್ತಾ ಇರೋದಕ್ಕೆ ಭೂಮಿ ಪೂಜೆ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ರು. ನಂತರ ಗಂಗಾಧರನಪಾಳ್ಯ ಗ್ರಾಮದಲ್ಲಿ ಮಹಿಳಾ ಭವನದ ಉದ್ಘಾಟನೆ ಕಾರ್ಯಕ್ರಮ ನೆರವೇರಿಸಿಕೊಟ್ರು. ತುಂಬಾ ದಿನಗಳಿಂದ ಗಂಗಾಧರನಪಾಳ್ಯ ಗ್ರಾಮದ ಅನೇಕ ಸ್ವಸಹಾಯ ಸಂಘ, ಒಂದು ಸುಮಾರು 8 ಸ್ವಸಹಾಯ ಸಂಘಗಳಿದೆ. ಎಲ್ಲ ಮಹಿಳೆಯರು ದೇವಸ್ಥಾನದ ಹತ್ರ ಸಂಘನ ಮಾಡ್ತಾ ಇದ್ರು. ಕಳೆದ ಬಾರಿ ಶಾಸಕರು ಬಂದಾಗ ಅವ್ರ ಮುಂದೆ ಬೇಡಿಕೆನ ಇಟ್ಟಿದ್ವಿ. ಅದಕ್ಕೆ ಶಾಸಕರು ಸರಿ ಅಂತ ಸ್ಪಂದಿಸಿ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಗಂಗಾಧರನಪಾಳ್ಯದ ಎಲ್ಲ ಶ್ರೀಶಕ್ತಿ ಸಂಘದ ಮಹಿಳೆಯರ ಪರವಾಗಿ ಈ ಮೂಲಕ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ನಂತರ ವೀರರಾಘವನಪಾಳ್ಯದ ಕಾಂಕ್ರೀಟ್ ಮೋರಿ ನಿರ್ಮಾಣ ಮಾಡೋದಕ್ಕೆ ಶಾಸಕರ ಅನುದಾನದಲ್ಲಿ ಇವತ್ತು ಗುದ್ದಲಿ ಪೂಜೆ ಕಾರ್ಯಕ್ರಮನ ನೆರವೇರಿಸಿಕೊಟ್ಟಿದ್ದಾರೆ. ಉರಳಿಹಳ್ಳಿ ಗ್ರಾಮದಲ್ಲಿ ರಸ್ತೆ ಮಾಡೋದಕ್ಕೆ ಶಾಸಕರ ಅನುದಾನದಲ್ಲಿ ರಸ್ತೆ ನಿರ್ಮಾಣವಾಗ್ತಿದೆ, ಅದಕ್ಕೂ ಕೂಡ ಚಾಲನೆಯನ್ನು ನೀಡಿದ್ದಾರೆ. ಅವರಿಗೆ ನಮ್ಮ ಕಣೇಗೌಡನಹಳ್ಳಿ ಗ್ರಾಮಸ್ಥರ, ಕಣೇಗೌಡನಹಳ್ಳಿ ಪಂಚಾಯಿತಿಗೆ ಸೇರಿದ ಎಲ್ಲ ಸದಸ್ಯರ ಪರವಾಗಿ ಹಾಗೂ ನನ್ನ ಪರವಾಗಿ ವೈಯಕ್ತಿಕವಾಗಿ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ ಈ ಮೂಲಕ. ಖುಷಿ ಆಗುತ್ತೆ ಸರ್, ಯಾಕೆಂದ್ರೆ ಯಾರೋ ಅಧಿಕಾರಿಗಳನ್ನ ಕರ್ಕೊಂಬಂದು ಕೊಂಡಿಸಿ ಅವ್ರ ಮೂಲಕ ಆಡಳಿತನ ನಡೆಸೋ ಬದಲು ಇವಾಗ ಏನ್ ಬಾಡಿ ಇದೆ ಅದೇ ಬಾಡಿಗೆ ಇನ್ನೂ 6 ತಿಂಗಳು ಹೆಚ್ಚಿನ ಕಾಲಾವಕಾಶ ಕೊಟ್ರೆ ಎಲೆಕ್ಷನ್ ಆಗೋ ತನಕ ತುಂಬಾ ಖುಷಿ ಆಗುತ್ತೆ.
ಮೇಡಮ್ ಹೇಳಿ, ಏನು ಹೇಳಕ್ ಬಯಸ್ತೀರಾ?
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಉಷಾ ನಾರಾಯಣ ಸ್ವಾಮಿ, ಕಣೇಗೌಡನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ. ಈ ದಿನ ಕಣೇಗೌಡನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸೇರಿದಂಥ ಸುಮಾರು 5 ಹಳ್ಳಿಗಳಲ್ಲಿ ನಮ್ಮ ಶಾಸಕರಾದ, ಜನಪ್ರಿಯ ಶಾಸಕರಾದ ಶ್ರೀ ಎನ್ ಶ್ರೀನಿವಾಸ್ ಸರ್ ಅವರು ಅವರ ಅನುದಾನದಲ್ಲಿ ಆಗ್ತಾ ಇರುವಂಥ ಕಾರ್ಯಕ್ರಮಗಳಿಗೆ ಚಾಲನೆ ನೀಡಿದ್ದಾರೆ. ಮೊದಲನೇದಾಗಿ ಕಣೇಗೌಡನಹಳ್ಳಿ ಗ್ರಾಮದಲ್ಲಿ ಅಂಬೇಡ್ಕರ್ ಭವನ ನಿರ್ಮಾಣ ನೂತನವಾಗಿ ನಿರ್ಮಾಣವಾಗ್ತಾ ಇರೋದಕ್ಕೆ ಭೂಮಿ ಪೂಜೆ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ರು. ನಂತರ ಗಂಗಾಧರನಪಾಳ್ಯ ಗ್ರಾಮದಲ್ಲಿ ಮಹಿಳಾ ಭವನದ ಉದ್ಘಾಟನೆ ಕಾರ್ಯಕ್ರಮ ನೆರವೇರಿಸಿಕೊಟ್ರು. ತುಂಬಾ ದಿನಗಳಿಂದ ಗಂಗಾಧರನಪಾಳ್ಯ ಗ್ರಾಮದ ಅನೇಕ ಸ್ವಸಹಾಯ ಸಂಘ, ಒಂದು ಸುಮಾರು 8 ಸ್ವಸಹಾಯ ಸಂಘಗಳಿದೆ. ಎಲ್ಲ ಮಹಿಳೆಯರು ದೇವಸ್ಥಾನದ ಹತ್ರ ಸಂಘನ ಮಾಡ್ತಾ ಇದ್ರು. ಕಳೆದ ಬಾರಿ ಶಾಸಕರು ಬಂದಾಗ ಅವ್ರ ಮುಂದೆ ಬೇಡಿಕೆನ ಇಟ್ಟಿದ್ವಿ. ಅದಕ್ಕೆ ಶಾಸಕರು ಸರಿ ಅಂತ ಸ್ಪಂದಿಸಿ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಗಂಗಾಧರನಪಾಳ್ಯದ ಎಲ್ಲ ಶ್ರೀಶಕ್ತಿ ಸಂಘದ ಮಹಿಳೆಯರ ಪರವಾಗಿ ಈ ಮೂಲಕ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ನಂತರ ವೀರರಾಘವನಪಾಳ್ಯದ ಕಾಂಕ್ರೀಟ್ ಮೋರಿ ನಿರ್ಮಾಣ ಮಾಡೋದಕ್ಕೆ ಶಾಸಕರ ಅನುದಾನದಲ್ಲಿ ಇವತ್ತು ಗುದ್ದಲಿ ಪೂಜೆ ಕಾರ್ಯಕ್ರಮನ ನೆರವೇರಿಸಿಕೊಟ್ಟಿದ್ದಾರೆ. ಉರಳಿಹಳ್ಳಿ ಗ್ರಾಮದಲ್ಲಿ ರಸ್ತೆ ಮಾಡೋದಕ್ಕೆ ಶಾಸಕರ ಅನುದಾನದಲ್ಲಿ ರಸ್ತೆ ನಿರ್ಮಾಣವಾಗ್ತಿದೆ, ಅದಕ್ಕೂ ಕೂಡ ಚಾಲನೆಯನ್ನು ನೀಡಿದ್ದಾರೆ. ಅವರಿಗೆ ನಮ್ಮ ಕಣೇಗೌಡನಹಳ್ಳಿ ಗ್ರಾಮಸ್ಥರ, ಕಣೆಗೋಡ್ನಹಳ್ಳಿ ಪಂಚಾಯಿತಿಗೆ ಸೇರಿದ ಎಲ್ಲ ಸದಸ್ಯರ ಪರವಾಗಿ ಹಾಗೂ ನನ್ನ ಪರವಾಗಿ ವೈಯಕ್ತಿಕವಾಗಿ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ ಈ ಮೂಲಕ. ಖುಷಿ ಆಗುತ್ತೆ ಸರ್, ಯಾಕೆಂದ್ರೆ ಯಾರೋ ಅಧಿಕಾರಿಗಳನ್ನ ಕರ್ಕೊಂಬಂದು ಕುಂಡ್ರಿಸಿ ಅವ್ರ ಮೂಲಕ ಆಡಳಿತನ ನಡೆಸೋ ಬದಲು ಇವಾಗ ಏನ್ ಬಾಡಿ ಇದೆ ಅದೇ ಬಾಡಿಗೆ ಇನ್ನೂ 6 ತಿಂಗಳು ಹೆಚ್ಚಿನ ಕಾಲಾವಕಾಶ ಕೊಟ್ಟರೆ ಎಲೆಕ್ಷನ್ ಆಗೋ ತನಕ ತುಂಬಾ ಖುಷಿ ಆಗುತ್ತೆ.